ಆಕಾಶವಾಣಿ ಭದ್ರಾವತಿ. ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ. ಸಹಸ್ರ ಕಂಠದಲ್ಲಿ ಶರಣರ ವಚನ, ಸಮಾನ ಮನಸ್ಸು ಸಮಾನ ನುಡಿ, ಒಂದು ವೇದಿಕೆ ಸಾವಿರ ಕಂಠಗಳು, ಒಂದೇ ಧ್ವನಿ. ಇದು ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಸಾವಿರದ ವಚನ ವಿಶೇಷ ಕಾರ್ಯಕ್ರಮ. ಕಾಯಕ, ದಾಸೋಹ, ಸ್ತ್ರೀ ಸಮಾನತೆ, ವಿಶ್ವ ಭ್ರಾತೃತ್ವ, ಶೋಷಿತ ವರ್ಗಗಳ ಕಲ್ಯಾಣಕ್ಕೆ ಮಹತ್ವ ಕೊಡುವ ಮೂಲಕ ಪ್ರಬುದ್ಧ ಸಮಾಜ ನಿರ್ಮಾಣಕ್ಕೆ ಆದ್ಯತೆಯನ್ನು ನೀಡಿ ಭಕ್ತಿ ಮಾರ್ಗವನ್ನ ಪ್ರತಿಪಾದಿಸಿದವರು ಭಕ್ತಿ ಭಂಡಾರಿ ಬಸವಣ್ಣನವರು. ಕಾಯಕವೇ ಕೈಲಾಸ ಎನ್ನುವ ಮೂಲಕ ಮನುಕುಲಕ್ಕೆ ಕಾಯಕದ ಮಹತ್ವ ಸಾರಿ ಸರಿದಾರಿಯಲ್ಲಿ ಮುನ್ನಡೆಸಿದ ಜಗದ ಬೆಳಕು, ಯುಗದ ಬೆಳಕು, ಸಾಂಸ್ಕೃತಿಕ ನಾಯಕ ಕಾಯಕಯೋಗಿ ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಪ್ರಯುಕ್ತ ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ಇದೇ ತಿಂಗಳ ಒಂಬತ್ತರಂದು ನಡೆದ ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಸಾವಿರದ ವಚನ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಶಿವಮೊಗ್ಗ ಮಾತ್ರವಲ್ಲದೆ ನಾಡಿನ ವಿವಿಧೆಡೆಯಿಂದ ಆಗಮಿಸಿದ್ದ ಸಾವಿರ ಗಾಯಕರು ಬೃಹತ್ ವೇದಿಕೆಯಲ್ಲಿ ಬಸವಣ್ಣನವರ ಮೂವತ್ತೆಂಟು ವಚನಗಳನ್ನು ಹಾಡಿದರು. ಸಾವಿರದ ವಚನ ರೋಮಾಂಚನಕಾರಿ ಗಾಯನ ಸಂಜೆಯು ಮಲೆನಾಡಿನ ಶ್ರೋತೃಗಳನ್ನು ವಚನದ ಕಂಠಸಿರಿಯಲ್ಲಿ ಸೆಳೆಯಿತು. ಈ ಕಾರ್ಯಕ್ರಮದಲ್ಲಿ ನೇರವಾಗಿ ಭಾಗವಹಿಸದಿರುವ ಶ್ರೋತೃಗಳಿಗಾಗಿ ಆಕಾಶವಾಣಿ ಭದ್ರಾವತಿ ಹಾಗೂ ಬಸವ ಜಯಂತಿ ಆಚರಣಾ ಸಮಿತಿ ಶಿವಮೊಗ್ಗ ಇವರ ಸಹಯೋಗದಲ್ಲಿ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆಯ ಎರಡನೇ ಕಂತು ಇದೀಗ ಮೂಡಿಬರಲಿದೆ.
ಅಯ್ಯ ನೀನು ನಿರಾಕಾರವಾದಲ್ಲಿ ನಾನು ವಾಹನವಾಗಿದೆ. ಅಯ್ಯ ನೀನು ನಾಟ್ಯಕ್ಕೆ ನಿಲ್ಲಲಿ, ನಾನು ಚೈತನ್ಯವೆಂಬ ವಾಹನವಾಗಿದೆ ಕಾಣ. ಅಯ್ಯ ನೀನು ಸಾಕಾರವಾಗಿದ್ದಲ್ಲಿ ನಾನು ವೃಷಭವೆಂಬ ವಾಹನವಾಗಿದೆ ಕಾಣ.
ಅಯ್ಯ ನೀನೆನ್ನ ಭಾವವ ಕೊಂದವನೆಂದು
ಶರಣ ಬಂಧುಗಳೇ, ವ್ಯಾಸ ಬೋವಿತಿಯ ಮಗ, ಮಾರ್ಕಂಡೇಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಕುಲವನರಸದೆರಿಂಭೋ ಕುಲದಿಂದ ಮುನ್ನೆ ನಾದಿರಿಂಭೋ ಎನ್ನುವಂತಹ ಬಸವಣ್ಣ ಯಾವುದೇ ಕೀಳೆನ್ನುವ ಜಾತಿಯಲ್ಲಿ ಹುಟ್ಟಿದರೇನು ನಾವೆಲ್ಲ ಮನುಷ್ಯರು, ನಾವೆಲ್ಲ ಒಂದೇ ಎನ್ನುವಂತಹ ತತ್ವವನ್ನ ಸಾರಿರುವಂಥದ್ದು. ಅದ್ಭುತವಾದಂತಹ ಭಕ್ತಿ ಭಂಡಾರಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರ ಮೂವತ್ತೆಂಟು ವಚನಗಳನ್ನ ಗಾಯಕ ಸಿ ಅಶ್ವಥ್ ಅವರು ಎಂಟು ಹಾಡುಗಳ ರೂಪದಲ್ಲಿ ವ್ಯಕ್ತಿಯೊಬ್ಬ ಭಕ್ತಿಯ ಶಿಖರವನ್ನ ಏರುವಂತಹ ರೂಪಕದಲ್ಲಿ ಧ್ವನಿ ಸುರುಳಿಯ ಮೂಲಕ ಜನಜನಿತಗೊಳಿಸಿದ್ರು. ಈ ಎಲ್ಲ ವಚನಗಳು ಕೂಡ ಸಾಂಸ್ಕೃತಿಕವಾಗಿ ಮಹತ್ವವನ್ನ ಹೊಂದಿರುವಂತದ್ದು. ಹಾಗೆ ನಾವೆಲ್ಲ ಸದಾಕಾಲ ಗುನುಗುನುತ್ತ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂಥದ್ದು. ಇದೆಲ್ಲವನ್ನ ಈ ಎಂಟು ಗೀತೆಗಳನ್ನ, ಮೂವತ್ತೆಂಟು ಆಯ್ದ ವಚನಗಳನ್ನ ಸಾವಿರ ಕಂಠಗಳು ಒಂದೇ ಧ್ವನಿ ಒಂದೇ ವೇದಿಕೆ ಎನ್ನುವಂತಹ ಕಲ್ಪನೆಯನ್ನ ಮಾಡಿ ಸಾವಿರದ ವಚನವನ್ನ ಇಂದು ಬಸವೋತ್ಸವದ ಮುಖಾಂತರ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪೂಜ್ಯ ಸಾನ್ನಿಧ್ಯ ವಹಿಸಿರುವಂತಹ ಎಲ್ಲ ಪೂಜ್ಯರನ್ನ ಹಾಗೆ ಗಣ್ಯಾತಿ ಗಣ್ಯರನ್ನ ಸ್ವಾಗತಿಸಲಿಕ್ಕಾಗಿ ಬಸವ ಜಯಂತಿ ಆಚರಣಾ ಸಮಿತಿ ಶಿವಮೊಗ್ಗ ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶರಣ ಎಸ್ ಎಸ್ ಜ್ಯೋತಿ ಪ್ರಕಾಶ್ ಸರ್ ಇವರನ್ನ ವಿನಂತಿಸಿಕೊಳ್ತಾ ಇದ್ದೇನೆ.
ಇವತ್ತಿನ ಈ ಅದ್ಭುತವಾದ ಕಾರ್ಯಕ್ರಮವನ್ನು ಬಸವೋತ್ಸವ ಎನ್ನುವ ಇಪ್ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ಶ್ರೀ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಅನಂತಪುರ ಬೆಕ್ಕಿನ ಮಠ, ಈ ಕಾರ್ಯಕ್ರಮ ಆಚರಿಸಲೇಬೇಕು, ಮಾಡಲೇಬೇಕು ಅಂತೇಳಿ ಎಲ್ಲರಿಗೂ ಹುರಿದುಂಬಿಸಿ ಈ ಸಮಿತಿಯನ್ನು ಮಾಡಿ ಎಲ್ಲ ವಚನಕಾರರನ್ನು ಒಂದು ಕಡೆ ಸೇರಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಹಗಲು ರಾತ್ರಿ ಕಷ್ಟಪಟ್ಟಂತ ಶ್ರೀ ಮರುಳಸಿದ್ಧ ಮಹಾಸ್ವಾಮಿಗಳು ಬಸವ ಕೇಂದ್ರ ಈ ಅಭೂತ ಕಾರ್ಯಕ್ರಮವನ್ನು ನೋಡಲು ಆಗಮಿಸಿರುವ ನಮ್ಮ ನೆಚ್ಚಿನ ಸಂಸದರು ಆದಂಥ ರಾಘವೇಂದ್ರ ಅವರಿಗೆ, ಶಾಸಕರುಗಳಾದಂಥ ಸಂಗಮೇಶ್ ಅವರಿಗೆ, ಅರುಣ್ ಅವರಿಗೆ, ಸರ್ಜಿ ಅವರಿಗೆ, ಶಾಂತನಗೌಡ ಅವರಿಗೆ, ಹಾಗೆ ಹಗಲಿರುಳು ಕಷ್ಟಪಟ್ಟ ನಮ್ಮ ಕೈಗಾರಿಕೋದ್ಯಮಿಗಳು ಮಾಜಿ ವಿಧಾನ ಪರಿಷತ್ ಸದಸ್ಯರು ಆದಂಥ ರುದ್ರೇಗೌಡರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಎಲ್ಲ ಸಮಾಜದವರು ಎಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಸಂಕಲ್ಪ ಪಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಂಥ ನಿಮ್ಮೆಲ್ಲರಿಗೂ, ಈ ಸಮಿತಿಯವರಿಗೂ ಹಾಗೂ ಸುಮಾರು ಇವತ್ತು ಸಾವಿರದ ನಾನ್ನೂರ ನಾಲ್ಕು ಜನ ಗಾಯಕರಾಗಮಿಸಿದ್ದಾರೆ, ಇವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾನೆ. ಇವರೆಲ್ಲರಿಗೂ ಒಂದು ಟ್ರೈನಿಂಗ್ ಕೊಟ್ಟಂಥ ಹದಿನಾಲ್ಕು ಜನ ಸಂಗೀತ ಶಾಲೆಗಳ ಮುಖ್ಯಸ್ಥರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಈ ಸ್ವಾಗತ ಸಮಿತಿಯ ಎಲ್ಲರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ನಿಮ್ಮೆಲ್ಲರಿಗೂ ಸ್ವಾಗತ ಬಯಸ್ತೇನೆ. ಈ ಕಾರ್ಯಕ್ರಮ ಆಗಮಿಸುವ ಜಿಲ್ಲಾಧ್ಯಕ್ಷರಾದಂಥ ಪ್ರಸನ್ನರವರಿಗೂ, ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಜಗದೀಶ್ ಅವರಿಗೂ, ಶಾಸಕರಾದ ಚನ್ನಬಸಪ್ಪನವರಿಗೂ ಎಲ್ರಿಗೂ ಸ್ವಾಗತ ಬಯಸಿ ನನ್ನ ಸ್ವಾಗತ ಭಾಷಣ ಮುಗಿಸಿ ಧನ್ಯವಾದಗಳು.
ಸರ್ವರನ್ನ ಸ್ವಾಗತಿಸಿದಂತಹ ಶರಣ ಎಸ್ ಎಸ್ ಜ್ಯೋತಿ ಪ್ರಕಾಶ್ ಸರ್ ಇವರಿಗೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಶರಣ ಬಂಧುಗಳೇ, ನಮ್ಮ ಈ ಕಾರ್ಯಕ್ರಮ ನಿಜವಾಗ್ಲೂ ಎಷ್ಟು ಅರ್ಥಪೂರ್ಣ, ಹಾಗೆ ಬಸವ ತತ್ವದ ಅರ್ಥೈಸಿಕೊಳ್ಳುವಿಕೆಗೆ ಒಂದು ಮಾದರಿ ಅಂತ ಹೇಳಿ ಹೇಳ್ಬೋದು. ನಮ್ಮ ಈ ಶರಣರ ವಚನ ಗಾಯನ ಸಾವಿರದ ವಚನ ಕಾರ್ಯಕ್ರಮಕ್ಕೆ ಆರ್ಚ್ ಬಿಷಪ್ ಫಾದರ್ ಶರಾವು ಅವರು ಆಗಮಿಸಿದ್ದಾರೆ. ಹಾಗೆ ಮುಸ್ಲಿಂ ಧರ್ಮಗುರುಗಳು ಕೂಡ ಆಗಮಿಸಿದ್ದಾರೆ. ಯಾವುದೇ ಜಾತಿ ಧರ್ಮ ಮತ ಭೇದವಿಲ್ಲದೆ ಇಡೀ ಎಲ್ಲ ಧರ್ಮ ಗುರುಗಳು ಧರ್ಮ ಜನರು ಇಲ್ಲಿ ಆಗಮಿಸಿದ್ದಾರೆ ಅನ್ನೋದು ಈ ಕಾರ್ಯಕ್ರಮ ನಿಜವಾಗ್ಲೂ ಸಾರ್ಥಕ ಎನ್ನುವಂತ ಮನೋಭಾವವನ್ನ ನಮ್ಮಲ್ಲಿ ಮೂಡಿಸ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಬಂಧುಗಳೇ, ಈ ನೆಲದ ಮಣ್ಣು ಬಸವಣ್ಣ, ಈ ನೆಲದ ಬೆಳಕು ಬಸವಣ್ಣ. ತತ್ವ ಸಿದ್ಧಾಂತಗಳು ಹೃದಯದೊಳಗೆ ಬರಬೇಕು, ಕ್ರಿಯಾ ಕಾರ್ಯ ಸಿದ್ಧಿಗಳು ಮನಸ್ಸಿನೊಳಗೆ ಬರಬೇಕು. ಇಲ್ಲದಿದ್ರೆ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇದನ್ನ ಮನಗೊಂಡಂತಹ ಪೂಜ್ಯರು ಈ ಒಂದು ಅಭೂತಪೂರ್ವ ಕನಸನ್ನ ಕಂಡು ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ಈಗ ಆಡಬೇಕಾಗಿ ಡಾಕ್ಟರ್ ಧನಂಜಯ್ ಸರ್ಜೀರವರು, ಮಾನ್ಯ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್ತು ಹಾಗೂ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು, ಇವರನ್ನು ಅಭಿನಂದಿಸಿಕೊಳ್ತಾ ಇದ್ದೇನೆ.
ಓಂ ಗುರು ಬಸವಲಿಂಗಾಯ ನಮಃ. ದೇಶದ ಹಿತವಲ್ಲದೆ ದೇವರ ಹಿತವೇನು? ಹುಟ್ಟಿದ ಮಣ್ಣಿಗೆ ವಂದನೆ ಇಲ್ಲದೆ ಭಕ್ತಿಯ ಅರ್ಥವೇನು? ನೀರು ಕುಡಿಯುವ ನದಿಗೆ ರಕ್ಷಣೆ ಇಲ್ಲದೆ ಧರ್ಮವೇನು? ಹೂವು ನೀಡುವ ಹಳ್ಳಿಗೆ ಗೌರವವಿಲ್ಲದೆ ದೇವರಾಧನೆ ಏನು? ಚನ್ನಬಸವೇಶ್ವರನೇ, ದೇಶ ಸೇವೆಯ ಹಾದಿ ತೋರಿಸಿದವರ ದಾರಿ ತೋರಿಸು. ಪಹಲ್ಗಾಮ್ ದಾಳಿಯ ಮಡಿದ ಇಪ್ಪತ್ತಾರು ಜನ ನಮ್ಮ ಸಹೋದರರನ್ನು ಸ್ಮರಿಸುತ್ತಾ, ನಮ್ಮ ಇಪ್ಪತ್ತಾರು ಸಹೋದರಿಯರಿಗೆ ಧೈರ್ಯವನ್ನು ತುಂಬುತ್ತಾ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಭಾರತ ದೇಶದ ಶೌರ್ಯ ಜಗತ್ತಿಗೆ ಪರಿಚಯ ಆಗುವ ದಿನ ಬಂದಿದೆ. ದಶ ದಿಕ್ಕುಗಳಿಂದಲೂ ಭಾರತ ಪರಾಕ್ರಮವನ್ನು ಮೆರೆದಿದೆ. ಸಿಂಧೂರ ಅಳಿಸಿದ ಪಾಪಿಗಳಿಗೆ ಆಪರೇಷನ್ ಸಿಂಧೂರ ಮುಟ್ಟಿ ನೋಡುವ ಉತ್ತರ ನೀಡಿದೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರಕ್ಕಳಿವುಂಟು ಜಂಗಮಗಳಿಗೆ ಅಳಿವಿಲ್ಲ, ಅಯ್ಯ ಕೇಳಯ್ಯ ಕೂಡಲ ಸಂಗಮ ದೇವ ಎಂಬ ಸಾರಾಂಶವನ್ನು ಸಾರುತ್ತಾ ಬರುತ್ತಿರುವ ನಿಜ ಶರಣರ ಸಾಲಿಗೆ ಸೇರಿದಂತಹ ಉಪ್ಪಿನಂತೆ ಕಟು ಮಾತಾಡುವವನು ನಿಜ ಸ್ನೇಹಿತ, ಸಕ್ಕರೆಯಂತೆ ಸಿಹಿ ಮಾತಾಡುವವನು ನಿಜ ವಂಚಕ. ಅದಕ್ಕೆ ಉಪ್ಪಿನಲ್ಲಿ ಹುಳು ಬೀಳುವ ಇತಿಹಾಸ ಇಲ್ಲ, ಇತಿಹಾಸದಲ್ಲಿ ಹುಳು ಬೀಳದ ಸಿಹಿ ಇಲ್ಲ. ಉಪ್ಪಿನಂತೆ ಕಟು ಮಾತಾಡಿ ನಮ್ಮ ಸಮಾಜವನ್ನು ತಿದ್ದಿ ತಿಡುತ್ತಾ ಬರುತ್ತಿರುವಂತಹ ಇಲ್ಲಿ ನೆರೆದಿರುವಂತಹ ಎಲ್ಲ ಪರಮ ಪೂಜ್ಯರ ಪಾದಕಮಲಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಆಶೀರ್ವಾದವನ್ನು ಬೇಡುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಜನರ ಸೇವೆ ಜನಾರ್ದನ ಸೇವೆ ಎಂಬಂತೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಎಲ್ಲ ಜನಪ್ರತಿನಿಧಿಗಳೇ, ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗಲ್ಲ ಪರಮಾತ್ಮನಿಗೆ ಎಂಬಂತೆ ಸಮಾಜದಲ್ಲಿ ದಾನವನ್ನು ಕೊಟ್ಟು ಸಮಾಜವನ್ನು ಬೆಳೆಸುವ ಕಾರ್ಯದಲ್ಲಿ ನೆರೆದಿರುವಂತಹ ಎಲ್ಲ ದಾನಿಗಳೇ, ತಮ್ಮನ್ನು ತಾವೇ ಸೇವೆಯಲ್ಲಿ ತೊಡಗಿಸಿಕೊಂಡಂತಹ ನಮ್ಮ ದೇಶದ ಸ್ವಯಂ ಸೇವಕರೇ, ನೆರೆದಿರುವ ಎಲ್ಲ ಆತ್ಮೀಯ ಶರಣು ಬಾಂಧವರೇ, ಪತ್ರಕರ್ತ ಮಿತ್ರರೇ, ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಎಂಬಂತೆ ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿಲು. ಈ ಮಲೆನಾಡಿನ ಹೆಬ್ಬಾಗಿಲಾದಂಥ ಶಿವಮೊಗ್ಗ ಜಿಲ್ಲೆ ಶರಣರ ನಾಡು. ಹಿರೇಜಂಬೂರಿನ ಸತ್ಯಕ್ಕ, ಅಜಗಣ್ಣ, ಪೋಡಶಿವಯ್ಯ, ಅಕ್ಕ ಮಹಾದೇವಿ, ನಮ್ಮ ಅನುಭವ ಮಂಟಪದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಅಲ್ಲಮ ಪ್ರಭುವರು ಹುಟ್ಟಿದಂತಹ ದೇಶಕ್ಕೆ ನಲವತ್ತು ಜನ ಶಿವಶರಣರಂತನ್ನ ಕೊಟ್ಟಂತಹ ನಾಡು ನಮ್ಮ ಶಿವಮೊಗ್ಗ, ನಮ್ಮ ಶಿವಮೊಗ್ಗ. ಅಂತ ಶಿವಮೊಗ್ಗ ನಗರದಲ್ಲಿ ಇವತ್ತು ಐತಿಹಾಸಿಕ ಕಾರ್ಯಕ್ರಮ. ಇದೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಸುಮಾರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನ ಒಂದೇ ವೇದಿಕೆಯಲ್ಲಿ, ಒಂದೇ ಧ್ವನಿಯಲ್ಲಿ, ಒಂದೇ ಕಂಠದಲ್ಲಿ ಮೂವತ್ತೆಂಟು ವಚನಗಳನ್ನ ಹಾಡುವಂತಹ ಒಂದು ಕಾರ್ಯಕ್ರಮ ಇದು, ಐತಿಹಾಸಿಕ ಕಾರ್ಯಕ್ರಮ. ನನಗೆ ಸುದರ್ಶನ್ ಸರ್ ಅವರು ಹೇಳ್ತಾ ಇದ್ರು, ಇದೇ ರೀತಿ ಅಶ್ವಥ್ ಅವರ ನೇತೃತ್ವದಲ್ಲಿ ಮೂರು ಸಾವಿರ ಜನರನ್ನ ನಾವು ಹಾಡಿಸಿದ್ವಿ. ಆದರೆ ವಚನಗಳನ್ನೆಲ್ಲ ಎಲ್ಲ ಜನಪದ ಸಾಹಿತ್ಯ, ವಚನ ಸಾಹಿತ್ಯವನ್ನೆಲ್ಲ ಸೇರಿ ಕೂಡಿ ಹಾಡಿಸಿದ್ವಿ. ಹಾಗಾಗಿ ವಚನಗಳ ಮೇಲೆ ಹಾಡಿದಂಥ ಒಂದೇ ಒಂದು ಏಕೈಕ ಕಾರ್ಯಕ್ರಮ ಇದು ಕರ್ನಾಟಕದಲ್ಲಿ ಅಂದರೆ ಇದು ಇವತ್ತು ನಡೀತಿರುವಂತಹ ಸಾವಿರದ ವಚನಗಳು ಬಸವೋತ್ಸವ ಸಮಿತಿ ವತಿಯಿಂದ ಆಗ್ತಿರುವಂತಹ ಕಾರ್ಯಕ್ರಮ. ಕರ್ನಾಟಕದಲ್ಲಿ ಆಗಿಲ್ಲ ಅಂತಂದ್ರೆ ಭಾರತದಲ್ಲಿ ಆಗಿಲ್ಲ ಅಂತ, ಭಾರತದಲ್ಲಿ ಆಗಿಲ್ಲ ಅಂದರೆ ಪ್ರಪಂಚದಲ್ಲಿ ಆಗಿಲ್ಲ ಅಂತ. ಹಾಗಾಗಿ ಇಡೀ ಭೂಮಂಡಲದಲ್ಲಿ ಒಂದೇ ಒಂದು ಕಾರ್ಯಕ್ರಮ, ಅತಿಯಾದ ದೊಡ್ಡ ಕಾರ್ಯಕ್ರಮ ಅಂದರೆ ಇದು ಇದಕ್ಕೆ ನಿದರ್ಶನ ಅಂತ ಹೇಳ್ಬೋದು. ಅಂದು ಸಿ ಅಶ್ವಥ್ ಅವರು ಅಣ್ಣ ಬಸವಣ್ಣವರ ಮೂವತ್ತೆಂಟು ವಚನಗಳನ್ನು ಬಳಸಿ ಎಂಟು ಹಾಡುಗಳಾಗಿ ಕೂಡಲ ಸಂಗಮ ಎಂಬ ಧ್ವನಿ ಸುರುಳಿಯನ್ನು ನಮಗೆ ಕೊಟ್ಟರು. ಆದರೆ ಇವತ್ತಿನ ವಿಶೇಷತೆ, ಇವತ್ತು ಶಿವಮೊಗ್ಗ ಪತ್ರಿಕೆಯಲ್ಲಿ ನೋಡ್ತಾ ಇದ್ವಿ, ಬಸವಣ್ಣವರ ಎರಡು ಸಾವಿರದ ವಚನಗಳನ್ನ ಫ್ರೆಂಚ್ ಭಾಷೆಗೂ ಅನುವಾದ ಮಾಡಿದಂಥ ಒಂದು ಸುಸಂದರ್ಭ ಇದಾಗಿದೆ ಅಂತ ಹೇಳಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಮೂವತ್ತ ಎಂಟು ಭಾಷೆಗಳಲ್ಲಿ ಇವತ್ತು ಮೂವತ್ತೆಂಟು ವಚನಗಳನ್ನ ಹಾಡ್ತಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಸಿಹಿ ಸುದ್ದಿ ಏನು, ಮೂವತ್ತ ಎಂಟು ಭಾಷೆಗಳಲ್ಲಿ, ಪ್ರಪಂಚದ ಮೂವತ್ತೆಂಟು ಭಾಷೆಗಳಲ್ಲಿ, ಭಾರತ ದೇಶದ ಹದಿನೆಂಟು ಭಾಷೆ, ಪ್ರಪಂಚದ ಇಪ್ಪತ್ತು ಇತರ ಭಾಷೆಗಳಲ್ಲಿ ಅನುವಾದವಾಗಿದೆ ಅಂದ್ರೆ ಅದು ನಮ್ಮ ಶಿವಶರಣರ ವಚನಗಳು, ಶಿವಶರಣರ ವಚನಗಳು ಅಂತ ಹೇಳಿ. ವಚನ ಅಂದರೆ ಪ್ರಮಾಣ ಎಂದರ್ಥ. ವಚನ ಅಂದ್ರೆ ಏನು? ಪ್ರಾಮಿಸ್. ಹಾಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ಕನ್ನಡದ ವಿಶಿಷ್ಟ ಕಾವ್ಯ ಪ್ರಕಾರ ಅಂದ್ರೆ ಅದು ವಚನ. ನುಡಿದಂತೆ ನಡೆದವರ, ನಡೆದಂತೆ ನುಡಿದವರ ಆತ್ಮಸಾಕ್ಷಿಯ ನುಡಿಯೇ ವಚನಗಳು, ಆತ್ಮಸಾಕ್ಷಿಯ ನುಡಿಯೇ ವಚನಗಳು. ನಾವು ಈಗ ತಾನೇ ತ್ರಿವೇಣಿ ಸಂಗಮವನ್ನ ನಮ್ಮ ಮಹಾಕುಂಭ ಮೇಳದಲ್ಲಿ ಮಾಡಿ ಬಂದಿದ್ದೇವೆ. ವಚನ ಅಂದ್ರೂ ಕೂಡ ಅದೇ ತ್ರಿವೇಣಿ ಸಂಗಮ, ಭಕ್ತಿಯ ಸಂಗಮ, ಜ್ಞಾನದ ಸಂಗಮ, ಕರ್ಮದ ಸಂಗಮ. ಹಾಗಾಗಿ ಇದು ತ್ರಿವೇಣಿ ಸಂಗಮ. ಕುಂಭಮೇಳದಲ್ಲಿ ಮುಳುಗಿ ಬಂದಾಗ ಏನು ಪುಣ್ಯ ಸಿಗ್ತದೋ ಅದೆಲ್ಲ ಪುಣ್ಯ ಇವತ್ತಿನ ಇಲ್ಲಿ ಸಿದ್ದವರಿಗೆ ಎಲ್ಲರಿಗೂ ಸಿಗ್ತದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶರಣರ ಮಾತಿನಲ್ಲಿ ವಚನ ಅಂದ್ರೆ ಏನು? ಹಿಂದಣ ಕಥೆಯ ಮುಂದೆ ಪೇಳುವ ಕಾವ್ಯವಲ್ಲ, ಮುಂದಣ ಕಥೆಯನಿಂದು ಹೇಳುವ ನಾಟಕವಲ್ಲ, ಬಂದ ಶಬ್ದವ ಸಂದಿಲ್ಲದು ರುಸುವೆಂಬ ಅಭ್ಯಾಸಿಯಲ್ಲ, ಚಂದ ವಿಚ್ಛಂದವೆಂಬ ಸಂದೇಹಿಯಲ್ಲ, ಸೌರಾಷ್ಟ್ರ ಸೋಮೇಶ್ವರ ನಿಮ್ಮ ಶರಣರ ಸ್ವಾನುಭಾವ ಬೀರದ ಪರಿ ಬೇರೆ ಅಂತ ಹೇಳಿ. ಅಂದ್ರೆ ಹಿಂದೆ ನಡೆದ ಘಟನೆಯನ್ನು ಹೇಳುವ ಕಾವ್ಯ ಅಲ್ಲ, ಮುಂದೆ ನಡೆಯಬಹುದಾದ ಘಟನೆಯನ್ನ ತೋರಿಸುವಂತ ನಾಟಕ ಇದಲ್ಲ ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ನಮಗೆ ಜಗಜ್ಯೋತಿ, ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದಂಥ ಭಕ್ತಿ ಭಂಡಾರಿ ಬಸವಣ್ಣ ಇವಕ್ಕೆಲ್ಲ ಶಿವಶರಣರ ಇದಕ್ಕೆ ಮೂಲಭೂತ ವ್ಯಕ್ತಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಬಸವ ಎಂದರೆ ಯಾರು? ಬಸವನೆಂದರೆ ಬಿಜ್ಜಳನ ಭಂಡಾರಿಯೇ ಅಲ್ಲ, ಕಲ್ಯಾಣದ ಮಂತ್ರಿಯೇ ಅಲ್ಲ. ಬಸವ ಎಂದರೆ ಬಡವರ ಪಾಲಿನ ಭಾಗ್ಯನಿಧಿ ಬಸವ, ಬಿದ್ದವರ ಮೇಲೆತ್ತಲು ಬಂದವ ಬಸವ, ಕಾಯಕದ ಶ್ರೇಷ್ಠತೆ ಸಾರಿದವ ಬಸವ, ಎನಗಿಂತ ಕಿರಿಯರಿಲ್ಲವೆಂದು ಸಮಾನತೆ ತಂದವನು ಬಸವ, ಒಳಹೊರ ಶುದ್ಧಿ ಕೊಟ್ಟವ ಬಸವ, ದಯವೇ ಧರ್ಮದ ಮೂಲ ಎಂದು ಸಾರಿದವ ಬಸವ, ನುಡಿದಂತೆ ನಡೆದವ, ನಡೆದಂತೆ ನುಡಿದವ ಬಸವ. ಬಸವನೆಂದರೆ ಸತ್ಯ, ಬಸವನೆಂದರೆ ಕರುಣೆ, ಬಸವನೆಂದರೆ ಭಕ್ತಿ, ಬಸವನೆಂದರೆ ಬೆಳಕು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗರ ಶರಣರ ಅನುಬಾರದ ಬಲದಿಂದ ಎನ್ನ ಭವದ ಕೇಡು ನೆರೆಯ, ಎನ್ನ ಭವದ ಕೇಡು ನೋಡಯ್ಯ. ಶರಣು ಶರಣಾರ್ಥಿ.
ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ಡಾಕ್ಟರ್ ಧನಂಜಯ ಸರ್ಜೆ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಒಂದು ವೇದಿಕೆ ಸಾವಿರ ಕಂಠಗಳು ಒಂದೇ ಧ್ವನಿ, ವಚನಗಳ ಸಾಂಸ್ಕೃತಿಕ, ತಾತ್ವಿಕ ಮತ್ತು ಸಾಮಾಜಿಕ ಅರ್ಥವನ್ನ ಹೊಸ ತಲೆಮಾರಿಗೆ ಪರಿಚಯಿಸುವಂತಹ ಮಹತ್ವದ ಪ್ರಯತ್ನ ಇದು. ಸಾಮೂಹಿಕ ಗಾಯನದ ಮೂಲಕ ಸಾಮರಸ್ಯ, ಸೌಹಾರ್ದತೆ ಹಾಗೂ ಶರಣ ಪರಂಪರೆಯ ಪ್ರಭಾವಶಾಲಿ ಪ್ರಚಾರ ಮಾಡುವಂತಹ ಕಾರ್ಯ. ಸ್ಥಳೀಯ ಕಲಾವಿದರು, ವಿದ್ಯಾರ್ಥಿಗಳು, ವಚನಾಸಕ್ತರು ಎಲ್ಲರೂ ಕೂಡ ಭಾಗವಹಿಸ್ತಾ ಇರುವಂತಹ ಬೃಹತ್ ಸಂಘಟಿತ ಕಾರ್ಯಕ್ರಮ. ಬಸವ ತತ್ವದೊಂದಿಗೆ ಸಂಗೀತದ ಸಮನ್ವಯ, ಮನಸ್ಸಿಗೆ ಸ್ಪರ್ಶಿಸುವಂತಹ ಅನನ್ಯ ಅನುಭವ ನೀಡ್ತಾ ಇರುವಂತಹ ಸಾವಿರದ ವಚನ. ವಚನಗಳು ಯಾವುದೇ ಜಾತಿಯ ಅಥವಾ ಧರ್ಮದ ಸ್ವತ್ತಲ್ಲ, ಮನುಷ್ಯರ ಸ್ವತ್ತು. ಬಸವಣ್ಣ ಯಾವುದೇ ಧರ್ಮದ ಸ್ವತ್ತಲ್ಲ, ಮನುಷ್ಯತ್ವದ ಸ್ವತ್ತು ಅನ್ನೋದನ್ನ ಮನಗಂಡು ಪೂಜ್ಯರು ಕನಸನ್ನ ಕಂಡು ಈ ಪೂಜ್ಯರ ಕನಸು ಇವತ್ತು ಸಾವಿರದ ವಚನವಾಗಿದೆ. ಬಸವ ಕೇಂದ್ರ ಪೂಜ್ಯರು ವಚನಗಳ ನಿರ್ವಚನವನ್ನ ಮಾಡೋದ್ರ ಮುಖಾಂತರ ಈ ಎಲ್ಲ ಗಾಯಕರಿಗೆ ವಚನ ಗಾಯನವನ್ನ ಮಾಡಿಸುತ್ತಾ ಈ ಧ್ವನಿ ಪ್ರತಿಧ್ವನಿಯಾಗಿ ಮಾರ್ಜರಿಸಲಿ, ಈ ವೇದಿಕೆಯಿಂದ ಎದ್ದ ಧ್ವನಿ ನಾಡಿಗೆ ಹೊಸ ಶಕ್ತಿಯನ್ನ ನೀಡಲಿ, ವಚನಗಳ ಮೂಲಕ ಮನಸ್ಸಿಗೆ ಹೊಸ ಬೆಳಕು ಬರಲಿ ಅಂತ ಹೇಳಿ ಪೂಜ್ಯರಲ್ಲಿ ನಾನೀಗ ಪ್ರಾರ್ಥಿಸ್ತಾ ಇದ್ದೇನೆ.
ಪ್ರಾರ್ಥನೆಯಲ್ಲಿ ಜೀವ ಮತ್ತು ಶಿವರ ಸಂಬಂಧದ ಅರಿವನ್ನ ಬಸವಣ್ಣ ಮೂಡಿಸಿದ್ರೆ, ಈಗ ಎರಡನೆಯ ವಚನಗಳ ಗುಚ್ಛದಲ್ಲಿ ಜೀವ ಹೇಗಿರಬೇಕು ಅನ್ನುವಂಥದ್ದನ್ನ ಬಸವಣ್ಣ ಹೇಳ್ತಾ ಹೋಗ್ತಾರೆ. ಇಲ್ಲಿ ಆಡುವಂಥ ನಾಲ್ಕು ವಚನಗಳಲ್ಲಿ ಮೊದಲನೇ ವಚನ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಮಾಡುವ ನೀಡುವ ನಿಜ ಗುಣಗುಳ್ಳರೆ ಕುಳಿಕೊಂಬನಮ್ಮ ಕೂಡಲ ಸಂಗಮ ದೇವ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ.
ಈ ವಚನದಲ್ಲಿರ್ತಕ್ಕಂಥ ಮೂರು ಮಾತುಗಳು ಮುಖ್ಯವಾದವು. ಮನವಿಲ್ಲದೆ, ನಿಜವಿಲ್ಲದೆ ಮತ್ತು ನಿಜಗುಣವುಳ್ಳಡೆ. ಮನವಿಲ್ಲದೆ ಅಂದರೆ ಮನಮುಟ್ಟಿ ಏಕೈಕ ನಿಷ್ಠೆ ಇಲ್ಲದೆ ಎಷ್ಟು ಮಾಡಿದರೂ ವ್ಯರ್ಥ. ನಿಜವಿಲ್ಲದೆ ಅಂದರೆ ಸತ್ಯಶುದ್ಧ ಭಾವನೆಯನ್ನು ಅವಲಂಬಿಸದೆ ಎಷ್ಟು ನೀಡಿದರೂ ನಿರರ್ಥಕ. ಹಾಗೆ ಮಾಡಿ ಮಾಡಿ ಜನ ಕೆಡುತ್ತಾರೆ. ಮಾಡುವಲ್ಲಿ ನೀಡುವಲ್ಲಿ ನಿಜಗುಣವಿರಬೇಕು, ಅಂದರೆ ಸತ್ಯಶುದ್ಧ ಭಾವವಿರಬೇಕು, ದಾಸೋಹ ಪ್ರಜ್ಞೆ ಇರಬೇಕು. ಈ ಅರಿವಿನ ಆಚರಣೆಯಿಂದ ಮಾಡಿದರೆ ಕೂಡಲ ಸಂಗಮ ದೇವ ಅವರೊಡನೆ ಒಂದಾಗಿ ಬೆರೆತು ಸಾಧನೆಯನ್ನು ಸಾರ್ಥಕಗೊಳಿಸಿಕೊಳ್ಳುತ್ತಾನೆ. ಇನ್ನೊಂದು ವಚನ, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು. ಶಿವಪಥವನ್ನ ಅರಿಯುವ ಪ್ರಯತ್ನದಲ್ಲಿ ಗುರುವಿನ ಅವಶ್ಯಕತೆಯನ್ನ, ಅನಿವಾರ್ಯತೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮಡಕೆಯನ್ನ ಮಾಡುವುದಕ್ಕೆ ಮಣ್ಣು ಮೂಲ ಸಾಮಗ್ರಿಯಾಗಿರುವಂತೆ, ಒಡವೆಯನ್ನು ಮಾಡುವುದಕ್ಕೆ ಚಿನ್ನವೇ ಮೂಲ ಸಾಮಗ್ರಿ ಆಗಿರುವಂತೆ ಶಿವಪಥವನ್ನರಿಯಲು ಗುರುಪಥವೇ ಮೊದಲು ಎಂಬ ಮಾತು ಸಾಧನೆಯಲ್ಲಿ ಗುರುವಿನ ಮಹತ್ವವನ್ನ ಅರ್ಥಪೂರ್ಣವಾಗಿ ಹಿಡಿದಿಟ್ಟಿದೆ. ಇನ್ನು ಮೂರನೇ ವಚನ, ಹೊಲವುಗೆಟ್ಟ ಶಿಶು ತನ್ನ ತಾಯನರಸುವಂತೆ. ಶರಣರ ಬರವನ್ನು, ಅವರ ಸಂಘಸುಖವನ್ನು ಬಯಸುವ ಸಾಧಕನ ಹಂಬಲ ಇಲ್ಲಿ ಕಾಣುತ್ತದೆ. ದಾರಿ ತಪ್ಪಿದ ಮಗು ತನ್ನ ತಾಯನ್ನು ಬಯಸುವಂತೆ, ಗುಂಪಿನಿಂದ ತಪ್ಪಿಸಿಕೊಂಡು ಹಸು ತನ್ನ ಹಿಂಡನ್ನು ಹುಡುಕುವಂತೆ ಶರಣರ ಮತ್ತು ಭಕ್ತರ ಆಗಮನವನ್ನು ಹಾರೈಸುತ್ತಿದ್ದಾರೆ. ಸೂರ್ಯನ ಉದಯದಿಂದ ಕಮಲ ಅರಳುವಂತೆ ಶರಣರ ಬರುವಿಕೆಯಿಂದ ತಮ್ಮ ಹೃದಯ ಅರಳುತ್ತದೆ ಎಂಬುದನ್ನು ಹೃದಯ ತುಂಬಿ ಈ ವಚನದಲ್ಲಿ ಹೇಳುತ್ತಿದ್ದಾರೆ. ಇನ್ನು ನಾಲ್ಕನೆಯ ವಚನ, ಶರಣ ನಿದ್ರೆಗೈದರೆ ಜಪ ಕಾಣಿರು.
ಶರಣ ತಾನೇ ಪರಂಜ್ಯೋತಿ ಸ್ವರೂಪನಾದುದರಿಂದ ಆತನ ಕ್ರಿಯೆಗಳೆಲ್ಲವೂ ಶಿವ ಬೆಳಕನ್ನೇ ಬೀರುತ್ತವೆ. ಆತ ನಿದ್ದೆ ಮಾಡಿದರೆ ಅದು ಜಪ, ಎಚ್ಚರಗೊಂಡರೆ ಅದು ಶಿವಭಕ್ತಿಯ ಜಾಗರಣೆ. ಆತ ನಡೆದುದು ಪಾವನ, ನುಡಿದುದು ಶಿವತತ್ವ. ಆತನ ದೇಹವೇ ಕೈಲಾಸ, ಆನಂದ ಭಕ್ತಿಯ ನಿಲಯ, ಲಿಂಗ ನೆಲೆ. ಲಿಂಗಭಾವದಲ್ಲಿ ಸಂಪೂರ್ಣವಾಗಿ ಆತ ತನ್ಮಯನಾಗಿರುವುದರಿಂದ ಅದನ್ನು ಬಿಟ್ಟು ಬೇರೇನನ್ನೂ ಆತನಲ್ಲಿ ಕಾಣಲಾಗುವುದಿಲ್ಲ.
ಇದುವರೆಗೆ ವಚನಗಳಿಗೆ ವ್ಯಾಖ್ಯಾನ ನೀಡಿದವರು ಪೂಜ್ಯ ಶ್ರೀ ಡಾಕ್ಟರ್ ಬಸವ ಮರುಳಸಿದ್ದ ಮಹಾಸ್ವಾಮಿಗಳು, ಶ್ರೀ ಬಸವತತ್ವಪೀಠ, ಚಿಕ್ಕಮಗಳೂರು, ಬಸವಕೇಂದ್ರ, ಶಿವಮೊಗ್ಗ. ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ನೀವು ನಾಲ್ಕು ಬಸವಣ್ಣನವರ ವಚನಗಳು ಹಾಗೂ ವ್ಯಾಖ್ಯಾನ ಕೇಳಿದಿರಿ. ಇನ್ನುಳಿದ ಇಪ್ಪತ್ತೊಂಬತ್ತು ವಚನಗಳನ್ನು ಸಾವಿರ ಕಂಠಗಳಲ್ಲಿ ಮುಂದಿನ ಸಂಚಿಕೆಗಳಲ್ಲಿ ಹಂತ ಹಂತವಾಗಿ ಪ್ರಸ್ತುತಪಡಿಸಲಿದ್ದೇವೆ. ಪ್ರತಿ ಬುಧವಾರ ಈ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿಯ Youtube ನಲ್ಲೂ ಕೂಡ ಪುನಃ ನೀವು ಕೇಳಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಶರಣು ಶರಣಾರ್ಥಿಗಳು. ಇದುವರೆಗೆ ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ.
ಕಾರ್ಯಕ್ರಮ ಪ್ರಸ್ತುತಿ ನಂದಿನಿ ವೈಬಿ, ಸಹಕಾರ ಸವಿತಾ ಎಸ್, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.